ಹಾಗಾಗಿ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮತ್ತೊಂದು ಪ್ರೋಮೋ ಅಪ್ಲೋಡ್ ಮಾಡಿದ್ದಾರೆ. ಆ್ಯಂಡ್ ಈ ಒಂದು ಪ್ರೋಮೋದಲ್ಲಿ ನೋಡೋದಾದ್ರೆ ಬಿಗ್ ಬಾಸ್ ಮನೆಯ ಕಿಚನ್ ಜವಾಬ್ದಾರಿನ ಎರಡು ಹೊಸ ವೈಲ್ಡ್ ಕಾರ್ಡ್ ಎಂಟ್ರಿಗಳೇನು ಬಂದಿದ್ದಾವೆ, ಸೊ ಅವರಿಗೇನೆ ಕೊಟ್ಟಿದ್ದಾರೆ. ಆ್ಯಂಡ್ ಅವರು ಅಲ್ಲಿ ತಮಗೆ ಬೇಕಾದಂತಹ ಅಡಿಗೆಗಳನ್ನು ಜೊತೆಗೆ ಅಲ್ಲಿ ಕಿಚನಲ್ಲಿ ನಡೆಯುವಂಥ ಕೆಲಸ ಕಾರ್ಯಗಳನ್ನು ಅವರೇ ನೋಡ್ಕೊತಾರೆ. ಆ್ಯಂಡ್ ಅದು ಇಡೀ ಕಂಟ್ರೋಲ್ ಅವ್ರ ಮೇಲೇ ತಗೊಂಡಿರ್ತಾರೆ. ಸೊ ಈ ಒಂದು ವಿಚಾರದಲ್ಲಿ ಅಲ್ಲಿ ಸ್ವಲ್ಪ ಸ್ಪರ್ಧಿಗಳಿಗೆ ಸ್ವಲ್ಪ ಇರುಸು ಮುರುಸು ಆಗಿದೆ. ಅದರಲ್ಲೂ ಮುಖ್ಯವಾಗಿ ತ್ರಿವಿಕ್ರಮ್ ಅವ್ರಿಗೆ. ಯಾಕಂತಂದ್ರೆ ಇವಾಗ ಬೇರೆಯವರು ಬಂದು ಸಡನ್ ಆಗಿ ಒಂದು ರೀತಿಯಲ್ಲಿ ಆರ್ಡರ್ ಮಾಡಕ್ ಹತ್ಬಿಟ್ರೆ ಯಾರಿಗೆ ಅಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ. ಅಂಡ್ ಅಲ್ಲಿರೋರಿಗೆ ಸ್ವಲ್ಪ ಮಂಜು ಆದ್ರೂ ಆಗಿರ್ಬೋದು, ಸ್ವಲ್ಪ ಒಂದು ರೀತಿಯಲ್ಲಿ ಅಸಹಾಯಕರು ಅನ್ನೋ ರೀತಿಯಲ್ಲಿ ಕಾಣಿಸ್ಕೊಂತಿದ್ದಾರೆ. ಇನ್ಕ್ಲೂಡಿಂಗ್ ಕ್ಯಾಪ್ಟನ್ ಭವ್ಯ ಕೂಡ, ಕ್ಯಾಪ್ಟನ್ ಆದ್ರೂ ಕೂಡ ಅವರು ಇವಾಗ ಜವಾಬ್ದಾರಿ ಅವರಿಂದ ಕಿತ್ಕೊಂಡು ಹೊಸ ವೈಲ್ಡ್ ಕಾರ್ಡ್ ಸ್ಪರ್ಧಿಗಳಿಗೆ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಇದರಲ್ಲಿ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಅಂಡ್ ವೈಲ್ಡ್ ಕಾರ್ಡ್ ಎಂಟ್ರಿಗಳ ಮೂಲಕ ಮನೆಯ ಜನಗಳಿಗೆ, ಸ್ಪರ್ಧಿಗಳಿಗೆ ಒಂದು ರೀತಿಯಲ್ಲಿ ಪ್ರವೋಕಿಂಗ್ ಶುರು ಮಾಡಿದ್ದಾರೆ ಬಿಗ್ ಬಾಸ್ ಅವರು. ಗೊತ್ತಿಲ್ಲ, ಇದು ಒಂದು ರೀತಿಯಲ್ಲಿ ಫೈಟ್ ಶುರುವಾಗ್ಲಿ ಅನ್ನೋ ಒಂದು ಇಂಟೆನ್ಷನ್ ಇಟ್ಕೊಂಡೇನೆ ಮಾಡ್ತಿರುವಂಥದ್ದು ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಇಲ್ಲ ಅಂತಂದ್ರೆ ಹೊಸದಾಗಿ ಬಂದಂತಹ ಸ್ಪರ್ಧಿಗಳಿಗೆ ಇಡೀ ಮನೆ ಒಂದು ಕಿಚನ್ ಜವಾಬ್ದಾರಿ ಕೊಡುವಂಥದ್ದು ಅನವಶ್ಯಕ, ಅವಶ್ಯಕತೆ ಇಲ್ದಿರುವಂಥ ಒಂದು ಜವಾಬ್ದಾರಿ ಅದು. ಆಲ್ರೆಡಿ ಕ್ಯಾಪ್ಟನ್ ಇದ್ದಾರೆ ಬಿಗ್ ಬಾಸ್ ಮನೆಗೆ, ಯಾರು ನಮ್ಮ ಭವ್ಯ ಅವರು, ಅವ್ರು ನೋಡ್ಕೊಂತಿರ್ತಾರೆ. ಬಟ್ ಇವ್ರಿಗೆ ಒಂದು ಜವಾಬ್ದಾರಿ ಕೊಡುವಂಥದ್ದು ಕಾರಣ ಏನು ಅಂತಂದ್ರೆ ಇವರಿಂದ ಕೆಲಸಗಳನ್ನ ಹಚ್ಚೋಣ, ಅದ್ರ ಜೊತೆಗೆ ಮನೆಯಲ್ಲಿ ಏನಾದರೂ ಗಲಾಟೆಗಳಾಗ್ಬೋದು, ಇವ್ರ ಮಾತು ನಾವ್ಯಾಕೆ ಕೇಳೋಣ ಅಂತ ಕೆಲವು ಸ್ಪರ್ಧಿಗಳಿಗೆ ಬರ್ಬೋದು. ಸೊ ಅದಕ್ಕೋಸ್ಕರ ಅಲ್ಲಿ ಎಲ್ಲೋ ಒಂದು ಸ್ವಲ್ಪ ಫೈರ್ ಆಗಿ ಕಿತ್ಕೋ ಅಂದ್ರೆ ಫೈಟ್ ಆಗ್ಬಹುದು ಅನ್ನೋ ಒಂದು ಕಾರಣಕ್ಕೆ ಈ ಒಂದು ಜವಾಬ್ದಾರಿ ಕೊಟ್ಟಿದ್ದಾರೆ. ಆ್ಯಂಡ್ ಅಲ್ಲಿ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ, ಸೈಲೆಂಟ್ ಆಗಿ ಒಂದು ವಾರ ಅಂತೂ ಶುರು ಆಗಿದೆ ಅಲ್ಲಿ ಶೋಭಾ ಶೆಟ್ಟಿ ಆ್ಯಂಡ್ ತ್ರಿವಿಕ್ರಮ್ ಅವ್ರ ಮಧ್ಯೆ. ಸೊ ಅವ್ರು ಬೇರೆ ಬೇರೆ ಕೆಲಸಗಳ ಬಗ್ಗೆ ಶೋಭಾ ಶೆಟ್ಟಿ ಅವರು ಒಂದು ಯಾವುದೋ ಹೇಳಲಿಕ್ಕೆ ಟ್ರೈ ಮಾಡಿದ್ರು. ಬಟ್ ಅವರು ತ್ರಿವಿಕ್ರಮ್ ಹೇಳಿದ್ದಂಥದ್ದು ನಿಮಗೆ ಕಿಚನ್ದಷ್ಟೇ ಅವ್ರು ಜವಾಬ್ದಾರಿ ಕೊಟ್ಟಿದ್ದು, ಬೇರೆ ಯಾವುದು ಕೊಟ್ಟಿಲ್ವಲ್ಲ ಅಂತ ಹೇಳಿದ್ದಕ್ಕೆ, ಕೊಡ್ಬೋದಲ್ಲ, ಇನ್ನು ಯಾವ್ದು ಗೆಸ್ ಮಾಡೋಕ್ಕಾಗುತ್ತೆ, ಕೊಡ್ಬೋದಲ್ಲ, ಕೊಡ್ತಾರೆ, ಕೊಡಲ್ಲ ಕೊಡಲ್ಲ ಅಂತ ತ್ರಿವಿಕ್ರಮ್ ಹೇಳ್ತಾ ಇದ್ರು. ಇವರು ಅದ್ ಹೆಂಗ್ ಹೇಳಕ್ಕಾಗತ್ತೆ, ಕೊಡ್ಲೂಬಹುದು, ನೋಡೋಣ ನೋಡೋಣ ಅನ್ನೋ ರೀತಿನಲ್ಲಿ ನಡೀತಾ ಇತ್ತು. ಒಂದು ರೀತಿಯಲ್ಲಿ ಸೈಲೆಂಟ್ ವಾರ್ ಅಂತಾನೆ ಹೇಳ್ಬೋದು. ಬಟ್ ಇದನ್ನೆಲ್ಲ ಗಮನಿಸಿದಂತಹ ಧನರಾಜ್ ಅಂಡ್ ಹನುಮಂತ ಪಾಪ ಇಬ್ರು ಒಂದು ರೀತಿನಲ್ಲಿ ಅಮಾಯಕರ ರೀತಿನಲ್ಲಿ ನಿಂತ್ಕೊಂಡು ನೋಡ್ತಿದ್ದಾರೆ, ಏನ್ ನಡೀತಾ ಇದೆ, ಇವ್ರಿಬ್ರು ಬಂದು ಏನ್ ಮಾಡಂಗಿದ್ದಾರೆ, ಯಾಕೋ ಈ ರೇಂಜಿಗೆಲ್ಲ ನಡೀತಿದೆ ಅಂತ ಒಬ್ರು ಅಮಾಯಕರ ರೀತಿಯಲ್ಲಿ ಬಾಯಿ ಓಪನ್ ಮಾಡ್ಕೊಂಡು ನಿಂತ್ಕೊಂಡಿದ್ರು ಅವ್ರು ನೋಡ್ಕೊಂತ. ಕಷ್ಟ ಆಗುತ್ತೆ ಆ ಧನರಾಜ್ಗೆ. I think Hanumantha ಅಂತೂ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ ಅವನು. ಯಾರೇ ಬಂದ್ರು ಯಾರೇ ಹೋದ್ರು ನಾನೇ ರಾಜ ನಾನೇ ಪ್ರಧಾನಿ ಅನ್ನೋ ರೇಂಜಿಗೆ ಇರ್ತಾನೆ ಬಿಗ್ ಬಾಸ್ ಮನೆ ಒಳಗಡೆಗೆ. ಬಟ್ ಈ ಕೆಲವೊಂದು ಧನರಾಜ್ ಅಂಡ್ ಕೆಲವರಿಗೆ ಮಾತ್ರ ಅದು ಸ್ವಲ್ಪ ಕಷ್ಟ ಆಗ್ಬೋದು. ಯಾಕಂದ್ರೆ ಅವ್ರು ಎಲ್ಲಾನು ಯೋಚನೆ ಮಾಡ್ತಿರ್ತಾರೆ. ಎಲ್ಲಾನು ಯೋಚನೆ ಮಾಡಿದಾಗ, ಎಲ್ಲ ಕ್ಯಾಲ್ಕುಲೇಷನ್ ಹಾಕಿ ಯೋಚನೆ ಮಾಡಿದಾಗ ಸೊ ಅದು ಸ್ವಲ್ಪ ಕಷ್ಟ ಆಗುತ್ತೆ ಅಲ್ಲಿ ರೀಸನ್ ಹೇಳಲಿಕ್ಕಾದ್ರೂ ಆಗಿರ್ಬೋದು, ಅಥವಾ ಬಿಗ್ ಬಾಸ್ ಮನೆ ಒಳಗಡೆ ಇರ್ಲಿಕ್ಕಾದ್ರೂ. ಯಾರು ನಮ್ಮ ಹನುಮಂತನ ಥರ ಸ್ಟ್ರೇಟ್ ಫಾರ್ವರ್ಡ್ ಆಗಿ ಇರಬೇಕು. ಹಿಂಗೆ ಗುರು ಹಿಂಗೆ ಗುರು ಹಿಂಗೆ ಗುರು ಅಷ್ಟೇ, ಸರಿ ತಪ್ಪು ಮುಗ್ದೋಯ್ತು. ಜಾಸ್ತಿ ತಲೆ ಕೆಡಿಸ್ಕೊಂಡ್ರೆ ತುಂಬಾ ಕಷ್ಟ ಆಗುತ್ತೆ ಧನರಾಜ್ ಅಂಡ್ ಧರ್ಮ ಇವ್ರಿಬ್ರಿಗೂ ಕೂಡ. ಯಾಕಂದ್ರೆ ಅವ್ರು ತುಂಬಾ ಒಳ್ಳೆಯವ್ರು ಇಲ್ಲ ಅಂತ ಹೇಳ್ತಿಲ್ಲ, ಬಟ್ ಕ್ಯಾಲ್ಕುಲೇಷನ್ ಹಾಕಿ ಮಾತಾಡಿದ್ರೆ ಸ್ವಲ್ಪ ಕಷ್ಟ ಆಗ್ಬೋದು. ಸೊ ಕ್ಲಿಯರ್ ಕಟ್ಟಾಗಿ ಒಂದು ಇಟ್ಕೊಂಡು, ಸೊ ಆ ವಾರದ್ದು ಅಥವಾ ಆ ದಿನದ ಮಾತ್ರನೇ ಮಾತಾಡಿದ್ರೆ ಅವರು ಕೂಡ ಬಿಗ್ ಬಾಸ್ ಅಲ್ಲಿ ಸರ್ವೈವ್ ಆಗ್ಬೋದು ನಾರ್ಮಲ್ ಆಗಿ. ಇಲ್ಲ ಅಂತಂದ್ರೆ ತುಂಬಾ ಸ್ವಲ್ಪ ತಲೆನೋವು ಜಾಸ್ತಿ ಆಗ್ಬಿಡುತ್ತೆ ಅವ್ರಿಗೆ. ಓಕೆ, ನೋಡೋಣ ಯಾವ ರೀತಿಯಲ್ಲಿ ಹೊಸ ಕಂಟೆಸ್ಟೆಂಟ್ಗಳು ಬಿಗ್ ಬಾಸ್ಗೆ ಬಂದಿರುವಂಥವ್ರು ಯಾವ ಮಟ್ಟಿಗೆ ಕಿಚ್ಚು ಹಚ್ತಾರೆ ಬಿಗ್ ಬಾಸ್ ಮನೆ ಒಳಗಡೆ ಅಂತ. ಓಕೆ, ಸೊ ನಿಮ್ಗೇನು ಅನ್ಸುತ್ತೆ, ಈ ಜವಾಬ್ದಾರಿ ಕೊಟ್ಟಿರುವಂಥದ್ದು ಸರಿ ಅಂತ ಅನ್ಸುತ್ತಾ, ಇಲ್ಲ ಓವರ್ ಆಯ್ತು ಬಿಗ್ ಬಾಸ್ ಕಡೆಯಿಂದ ಅಂತ ಅನ್ಸುತ್ತಾ? ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ.